ಇಪ್ಪತ್ತೈದು. ಭುಕ್ತಿ ಮುಕ್ತಿ ದಿವ್ಯ ಭೋಗದಾಯಿನೇ ನಮಃ ಶಿವಾಯ. ಶಕ್ತಿಕಲ್ಪಿತ ಪ್ರಪಂಚ ಭಾಗಿನೇ ನಮಃ ಶಿವಾಯ. ಭಕ್ತ ಸಂಕಟಾಪಹಾರ ಯೋಗಿನೇ ನಮಃ ಶಿವಾಯ. ಯುಕ್ತ ಸನ್ಮನಃ ಸರೋಜ ಯೋಗಿನೇ ನಮಃ ಶಿವಾಯ. ಭುಕ್ತಿ ಮುಕ್ತಿ ದಿವ್ಯ ಭೋಗದಾಯಿನೇ. ಭುಕ್ತಿ ಅಂದರೆ ಭೋಗ, ಅಂದರೆ ಲೋಕದಲ್ಲಿರುವಷ್ಟು ದಿನ, ಮನುಷ್ಯ ಜನ್ಮವನ್ನು ಹೊಂದಿರುವಷ್ಟು ದಿನ ಎಲ್ಲ ಭೋಗಗಳನ್ನು ಉಂಟು ಮಾಡುವನು ನೀನು. ಮತ್ತು ಆಮೇಲೆ ಮುಕ್ತಿ, ಮುಕ್ತಿಯನ್ನೂ ದಯಪಾಲಿಸ್ತೀಯ. ಅಷ್ಟೇ ಅಲ್ಲ, ದಿವ್ಯ ಭೋಗ, ಮೇಲೆ ಮೇಲಿನ ಉತ್ತಮ ಲೋಕಗಳಲ್ಲಿರುವಂತಹ ಭೋಗಗಳನ್ನು ಸಹ ಉಂಟು ಮಾಡುವಂಥವನು. ಭೂಲೋಕದಲ್ಲಿರುವವರೆಗೂ ಎಲ್ಲ ರೀತಿಯ ಸುಖಗಳನ್ನು, ಆಮೇಲೆ ಮೋಕ್ಷವನ್ನೂ ಕೊಡುವಂಥವನು. ಮತ್ತು ಅವರಿಗೆ ದಿವ್ಯ ಭೋಗಗಳ ಆಸೆ ಇದ್ದರೆ ಅದನ್ನು ಸಹ ನೀನು ಉಂಟು ಮಾಡುವಂಥವನು. ಅಂತಹ ಶಿವಾಯ ನಮಃ. ಅಷ್ಟೇ ಅಲ್ಲ, ಶಕ್ತಿ ಕಲ್ಪಿತ ಪ್ರಪಂಚ ಭಾಗಿನೇ, ನಿನ್ನ ಶಕ್ತಿಯಿಂದಲೇ ಈ ಪ್ರಪಂಚವೆಲ್ಲವೂ ಸಹ ನಿರ್ಮಿತವಾಗಿದೆ. ಆ ನಿರ್ಮಿತವಾದ ಪ್ರಪಂಚದಲ್ಲಿ ನೀನೂ ಸಹ ಪಾತ್ರ ವಹಿಸ್ತಾ ಇದೀಯಾ. ನಿನ್ನ ಶಕ್ತಿಯಿಂದ ನಿರ್ಮಿಸಿದ ಈ ಪ್ರಪಂಚದಲ್ಲಿ ನೀನೂ ಸಹ ಸೇರಿಕೊಂಡಿದ್ದೀಯಾ. ಅಂತಹ ಶಿವಾಯ ನಮಃ. ಮತ್ತು ಹಾಗೆ ಆದ್ದರಿಂದಲೇ ಭಕ್ತ ಸಂಕಟಾಪಹಾರ ಯೋಗಿನೇ, ಈ ಲೋಕದಲ್ಲಿರುವಂತಹ ಭಕ್ತರ ಎಲ್ಲ ರೀತಿಯ ಕಷ್ಟಗಳನ್ನು ಸಹ ಪರಿಹರಿಸುವಂತಹ ಯೋಗಿ ಆಗಿದೆಯಾ. ಎಲ್ಲರಲ್ಲೂ ನೀನು ನೆಲೆಸಿದೆಯಾ. ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಅವರಲ್ಲಿ ಉಂಟಾಗುವಂತಹ ವೇದನೆಯನ್ನು ಹೋಗಲಾಡಿಸುವಂತಹ ಯೋಗಿ ನೀನು. ಮತ್ತು ಯುಕ್ತ ಸನ್ಮನಸ್ಸರೋಜ ಯೋಗಿನೇ, ಸಮಾಧಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂತಹ ಸಜ್ಜನರ ಮನಸ್ಸೆಂಬ ಕಮಲಗಳಲ್ಲಿ ನೀನು ನೆಲೆಸಿರ್ತೀಯ. ಅಂದರೆ ಯಾವಾಗಲೂ ಸಮಾಧಿಮಗ್ನರಾದಂತಹ ಮಹಾಪುರುಷರ ಹೃದಯದಲ್ಲಿ ನೆಲೆಸಿರುವಂತಹವನು ನೀನು. ಅಂತಹ ಶಿವಾಯ ತೇ ನಮಃ.